ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದು ಇರಬೇಕು. ನಮ್ಮ ತೋಟದಲ್ಲಿ ಈಗ ಅರಿಶಿನ ಕೀಳ್ತಿದ್ದಾರೆ, ನೋಡ್ಬೋದು. ಎಲ್ಲ ಕಡೆ ಅರಿಶಿನ ಕೀಳ್ತಿದ್ದಾರೆ. ಕಾಳುಮೆಣಸು ಇಲ್ಲಿ ನೋಡಿ, ಅರಿಶಿನ ಕಿತ್ತಿರೋದು ಕೀಳ್ತಾ ಬರ್ತಿದ್ದಾರೆ. ಸೊ ಈ ಸತಿ ನಾನು ಎಕ್ಸ್ಪೆಕ್ಟೇಷನ್ ಇದ್ದಂಗೆ ಹೋದ ಸತಿಗಿಂತ ತುಂಬಾ ಚೆನ್ನಾಗಿ ಬಂದಿದೆ. ಏನಕ್ಕಂದರೆ ಇದು ನಮ್ಮ ಬಿತ್ತನೆಯಿಂದನೇ ಹಾಕಿದ್ದಿದ್ದು. ಸೊ ಇದು ನೋಡಿ, ಇದು ಒಂದು ಬುಡ, ಇದು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಎಷ್ಟು ಹಾಕಿದೆ ಅಂತ ನನಗೆ ಲೆಕ್ಕ ಇಲ್ದಿರೋದ್ರಿಂದ ಫೈನಲ್ ಔಟ್ಪುಟ್ ಬರಲ್ಲ. ಬಟ್ ಹೀಗೆ ಬುಡಗಳು ಹಿಂಗೆ ಬಂತು ಅಂದರೆ ಬೆರಳು ಗಾತ್ರ ಇರ್ಬೋದು ಅಥವಾ ಒಂದು ಬುಡದಲ್ಲಿ ಬಂದಿರೋದಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಆಮೇಲೆ ಇಲ್ಲಿ ಮಣ್ಣು ಅಷ್ಟೇ ಅಲ್ಲ, ಮಣ್ಣು ನೋಡಿ ಎಲ್ಲ ಹೆಕ್ಲಾಸ್ ಮಾಡಿರೋದು ಏನಾಗಬೇಕಿದು. ಮಣ್ಣು ಕರೀಗಾಗ್ತಿದೆ, ಘಮ್ ಅಂತ ಇದೆ. ಇಲ್ಲ ಆರ್ಗ್ಯಾನಿಕ್ ಮ್ಯಾಟ್ರೆಲ್ಲ ಇಲ್ಲೇ ಬಿದ್ದಿರತ್ತೆ. ಈ ಅರ್ಶಿನಕ್ಕೆ ನಾನು ಏನಂದ್ರೆ ಏನೂ ಮಾಡಿಲ್ಲ, ಒಂದು ಕಳೆ ಕೀಳಿಸ್ಲಿಲ್ಲ, ಒಂದು ಗೊಬ್ಬರ ಇಲ್ಲ, ಏನಿಲ್ಲ, ಜೀವಾಮೃತ ಒಂದೇ. ಸೊ ಇಡೀ ಭೂಮಿ ಹೀಗಾದರೆ ಇಲ್ಲಿ ನೋಡಿ, ನೋಡಿ ಇನ್ನೊಂದು ಬಿಡ ಕಾಣತ್ತಾ? ತುಂಬಾ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗೇ ಬಂದಿದೆ ಈ ಸತಿ. ಸೊ ಈ ಬಿತ್ತನೆ ತಗೊಂಡು ನಾವು ವಾಪಸ್ ನೆಟ್ಟಾಗ ನನ್ನ ಎಕ್ಸ್ಪೆಕ್ಟೇಷನ್ ಇನ್ನೂ ಚೆನ್ನಾಗಿ ಬರಬೇಕು. ಅಂದರೆ ಆಬ್ವಿಯಸ್ಲಿ ಭೂಮಿ ಇದು ಫರ್ಟಿಲಿಟಿ, ಫಲವತ್ತತೆ ಆಗಬೇಕು, ಅದಿಲ್ಲದೆ ಇದ್ರೆ ಏನಾಗಲ್ಲ. ಬಟ್ ಬಿತ್ತನೆ ನೋಡ್ಕೊಂಡು ಹೋಯ್ತು ಅಂದರೆ ಇದು ಒಳ್ಳೆ ಬಿತ್ತನೆ ಆಗುತ್ತೆ. ಯಾಕಂದರೆ ಮೂ ಇವಾಗ ಎರಡು ವರ್ಷ ಆಯಿತು, ಅದಕ್ಕೆ ಕೆಮಿಕಲ್ ಅನ್ನೋದೇ ಗೊತ್ತಿಲ್ಲ. ಸೊ ಮೂರನೇ ವರ್ಷಕ್ಕೆ ಏನಾಗುತ್ತೆ ಅಂದರೆ ಅದಕ್ಕೆ, ಅಂದರೆ ನೆಕ್ಸ್ಟು ಇವಾಗ ತೊಗೊಂಡು ನೆಡೋದಕ್ಕೆ ನಾನು ಓದಿರೋ ಪ್ರಕಾರ ಅದಕ್ಕೆ ಕೆಮಿಕಲ್ ಚಟ ಬಿಟ್ಟೋಗಿರುತ್ತೆ. ಸೊ ಅದು ಡೈರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ಹಾಕಿದ್ದೆ ಯಾರಿಗಾದ್ರೂ ಬೇಕಂದರೆ ಹೇಳಿ ಅಂತ, ತುಂಬ ಜನ ಬುಕ್ ಮಾಡ್ಕೊಂಡಿದ್ದೀರಾ. ಸೊ ನನಗೆ ಮೋಸ್ಟ್ಲಿ ಖಾಲಿ ಆಗೋಗಿರುತ್ತೆ. ಇನ್ನೂ ಯಾರಿಗಾದ್ರೂ ಬೇಕಂದರೆ ಹೇಳಿರಿ, ನಾನು ಇದರಲ್ಲಿ ಇಟ್ಟಿರ್ತೀನಿ. ಅಕಸ್ಮಾತ್ ಮಿಕ್ಕಿದ್ರೆ ನಿಮಗೆ ಮೆಸೇಜ್ ಮಾಡ್ತೀನಿ, ನನಗೆ ವಾಟ್ಸಾಪಲ್ಲಿ ಮೆಸೇಜ್ ಮಾಡಿ ಬೇಕು ಅಂದರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಕಿತ್ತಿರೋದು ನೋಡಿ, ಬೆರಳುಗಳ ಗಾತ್ರ ನೋಡಿ. ಈ ಕಡೆ ಚೆನ್ನಾಗಿ ಬರ್ತಿದೆ ಅಷ್ಟೇ, ತೋರ್ಸೋಣ ಅಂತ ಮಾಡಿದೆ. ಧನ್ಯವಾದಗಳು.